ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ ಸುತ್ತು ಜಗತ್ತು. ನಾನು Amar Prasad. ಕಾಶ್ಮೀರ ದಾಳಿ ನಂತರ ಭಾರತ ಮತ್ತು Pakistan ನಡುವೆ ಸಂಘರ್ಷದ ವಾತಾವರಣ ಸೃಷ್ಟಿಯಾಗಿದೆ. ಯಾವುದೇ ಕ್ಷಣ ಏನು ಬೇಕಾದರೂ ಆಗಬಹುದು ಅನ್ನೋ ಪರಿಸ್ಥಿತಿ ಇದೆ. Pakistan ಕ್ಕಂತೂ ಭಾರತ ಎಲ್ಲಿ ದಾಳಿ ಮಾಡಿಬಿಡುತ್ತೋ ಅನ್ನೋ ಆತಂಕ ಶುರುವಾಗಿದೆ. ಪದೇ ಪದೇ ಬಾಯ ಬಡ್ಕೊಳ್ತಾ ಇದ್ದಾರೆ, ಭಾರತ ಹೊಡೆಯೋಕೆ ರೆಡಿಯಾಗಿದೆ, ಭಾರತ ಹೊಡೆಯೋಕೆ ರೆಡಿಯಾಗಿದೆ ಅಂತೆಲ್ಲ ಅವರೇ ಹೇಳಿಕೆ ಕೊಡ್ತಾ ಇದ್ದಾರೆ. ಯಾರೋ ಸಣ್ಣ ಪುಟ್ಟ ಪುಡಿ ರಾಜಕಾರಣಿಗಳು ಅಲ್ಲ, Pakistan ದ ಡಿಫೆನ್ಸ್ ಮಿನಿಸ್ಟರ್ ದೊಡ್ಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಭಾರತ ಶೀಘ್ರದಲ್ಲಿ Pakistan ದ ಒಳಗೆ ನುಗ್ಗತ್ತೆ, incursion, military incursion is imminent. ಶೀಘ್ರ Pakistan ದೊಳಗೆ ಭಾರತ ಸೇನೆ ನುಗ್ಗಿಸೋದು ಖಚಿತ ಅಂತ ಪಾಕ್ ಡಿಫೆನ್ಸ್ ಮಿನಿಸ್ಟರ್ ಖ್ವಾಜಾ ಆಸಿಫ್ ಹೇಳಿದ್ದಾರೆ. ನಾವು ನಮ್ಮ ಸೇನಾ ಪಡೆಗಳನ್ನು ಬಲಿಷ್ಠಗೊಳಿಸ್ತಾ ಇದ್ದೀವಿ, ಯಾಕಂದರೆ ಭಾರತ Pakistan ದ ಮೇಲೆ ಸೇನಾ ಆಕ್ರಮಣವನ್ನು ಮಾಡೋದು ಖಚಿತ. ಆ ಸಮಯ ಹತ್ತಿರದಲ್ಲೇ ಇದೆ. ಭಾರತೀಯ ಸೇನೆ ನಮ್ಮ ಮೇಲೆ ದಾಳಿ ಮಾಡೋ ಸಾಧ್ಯತೆ ಕುರಿತು Pakistan ದ ಸೇನೆ ನಮಗೆ ಅಂದರೆ ಸರ್ಕಾರಕ್ಕೆ ಮಾಹಿತಿ ಕೊಟ್ಟಿದೆ. ಸೊ ಇಂಥ ಪರಿಸ್ಥಿತಿಯಲ್ಲಿ ನಾವು ಸ್ಟ್ರಾಟಜಿಕ್ ಡಿಸಿಷನ್ ತೆಗೆದುಕೊಳ್ಳೋದು ಮುಖ್ಯ. ಹಾಗಾಗಿ ಅಂಥ ನಿರ್ಧಾರಗಳನ್ನು ನಾವು ತಗೊಂಡಾಗಿದೆ. Pakistan ಹೈ ಅಲರ್ಟ್ ಆಗಿದೆ ಅಂತ ಹೇಳಿದ್ದಾರೆ. ಅಲ್ಲದೆ ನಮ್ಮ ಅಸ್ತಿತ್ವಕ್ಕೆ ನೇರ ಅಪಾಯವನ್ನು ಉಂಟು ಮಾಡಿದ್ರೆ ನಾವು ಅಣ್ವಸ್ತ್ರಕ್ಕೆ ಕೈ ಹಾಕ್ತೀವಿ ಅಂತ ಹೇಳಿದ್ದಾರೆ. ರಾಯ್ಟರ್ಸ್ ಮಾಧ್ಯಮದೊಂದಿಗಿನ ಇಂಟರ್ವ್ಯೂನಲ್ಲಿ ಖ್ವಾಜಾ ಆಸಿಫ್ ಈ ರೀತಿ ಮಾತನಾಡಿದ್ದಾರೆ. ಮತ್ತೊಂದು ಕಡೆ Pakistan ಸೇನೆ ಕೂಡ ಎದೆ ಬಡಿತ ಜೋರಾಗಿದೆ ಅಂತ ಹಾಡ್ತಾ ಇದೆ. ಭಾರತ ಎಲ್ಲಿ ಏರ್ ಸ್ಟ್ರೈಕ್ ಮಾಡಿಬಿಡುತ್ತೋ ಅಂತ Pakistan ಸೇನೆ ತನ್ನ China ಮೇಡ್ ಆಯುಧಗಳನ್ನು ಸಜ್ಜುಗೊಳಿಸ್ತಾ ಇದೆ. ಈ ಬಗ್ಗೆ India ಟುಡೇ ಏನು ರಿಪೋರ್ಟ್ ಮಾಡಿದೆ ಅಂದರೆ, ಭಾರತ ಮಾಡಬಹುದಾಗಿರೋ ಏರ್ ಸ್ಟ್ರೈಕ್ ಡಿಟೆಕ್ಟ್ ಮಾಡೋಕೆ Pakistan ಸೇನೆ ಈ ಹೆಜ್ಜೆ ಇಟ್ಟಿದೆ. ಸಿಯಾಲ್ಕೋಟ್ ಸೆಕ್ಟರ್ ಕಡೆಗೆ ರೆಡಾರ್ ಸಿಸ್ಟಮ್ ಅನ್ನು ತಂದು ಜಮಾಯಿಸ್ತಾ ಇದೆ. ಅಲ್ಲದೆ ಭಾರತದ ಫೆರೋಸ್ಪುರ್ ಸೆಕ್ಟರ್ಗೆ ಎದುರಾಗಿ ಪಾಕ್ ಸೇನೆ ಎಲೆಕ್ಟ್ರಾನಿಕ್ ವಾರ್ಫೇರ್ ಡಿಟ್ಯಾಚ್ಮೆಂಟ್ಸ್ ಅನ್ನು ಕೂಡ ನಿಯೋಜಿಸಿದೆ. ಭಾರತೀಯ ಸೇನೆಯ ಮೂವ್ಮೆಂಟ್ಸ್ ಅನ್ನ ಪತ್ತೆ ಹಚ್ಚಿ ಭಾರತದ ಕಮ್ಯುನಿಕೇಷನ್ ಮತ್ತು ರೆಡಾರ್ ಸಿಗ್ನಲ್ಸ್ನ ಜಾಮ್ ಮಾಡೋಕೆ ಟ್ರೈ ಮಾಡ್ತಾ ಇದ್ದಾರೆ. ಒಟ್ಟಾರೆ ಭಾರತ ಯಾವಾಗ ಬೇಕಾದರೂ ದಾಳಿ ಮಾಡಬಹುದು ಅನ್ನೋ ಆತಂಕದಲ್ಲೇ Pakistan ಇದೆ ಅಂತ ಈಗ ಮಾಹಿತಿ ಲಭ್ಯ ಆಗ್ತಾ ಇದೆ. ಇತ್ತ Pakistan ದ ಈ ಎಲ್ಲ ಚಟುವಟಿಕೆಗಳ ಬೆನ್ನಲ್ಲೇ ಭಾರತದ ಬಗ್ಗೆ ಕೂಡ ಅಧಿಕಾರಿಗಳು ಹೊಸ ಮಾಹಿತಿಯನ್ನು ಕೊಟ್ಟಿದ್ದಾರೆ. 2019ರ ಬಾಲಕೋಟ್ ಏರ್ ಸ್ಟ್ರೈಕ್ ಮತ್ತು China ಜೊತೆಗಿನ ಸಂಘರ್ಷದ ಬಳಿಕ ಭಾರತ ತನ್ನ ದಾಳಿ ಸಾಮರ್ಥ್ಯವನ್ನು ಹೆಚ್ಚು ಮಾಡಿಕೊಂಡಿದೆ ಅಂತ ಮೂಲಗಳನ್ನು ಉಲ್ಲೇಖಿಸಿ ರಾಷ್ಟ್ರೀಯ ಮಾಧ್ಯಮಗಳು ರಿಪೋರ್ಟ್ ಮಾಡಿವೆ. 2019ರ ನಂತರ ಭಾರತ ತನ್ನ ಸೇನಾ ಶಕ್ತಿಯನ್ನ ಡಬಲ್ ಮಾಡ್ತಾ ಹೋಯಿತು. ಹೊಸ ಶಸ್ತ್ರಾಸ್ತ್ರಗಳನ್ನು ಖರೀದಿ ಮಾಡೋಕೆ ಶುರು ಮಾಡ್ತು. ತನ್ನ ಸಿಸ್ಟಮ್ಸ್ ಅನ್ನ ಆಧುನೀಕರಣಗೊಳಿಸೋ ಕಡೆಗೆ ಗಮನ ಹರಿಸ್ತು. ಶತ್ರುಗಳನ್ನ ಮೈಂಡಲ್ಲಿಟ್ಕೊಂಡು ಸುಮಾರು 6 ವರ್ಷಗಳ ಅವಧಿಯಲ್ಲಿ ಭಾರತ ತನ್ನ ಸೇನಾ ಸಾಮರ್ಥ್ಯವನ್ನ ಅಗಾಧವಾಗಿ ಹೆಚ್ಚಿಸಿದೆ. ಬಾಲಕೋಟ್ ಏರ್ ಸ್ಟ್ರೈಕ್ ಸಂದರ್ಭದಲ್ಲಿದ್ದ ಸೇನಾ ಶಕ್ತಿಗೂ ಪ್ರಸ್ತುತ ಇರೋ ಭೂಸೇನೆಯ ಪ್ರೆಸೆನ್ಸ್ ಮತ್ತು ಎಕ್ವಿಪ್ಮೆಂಟ್ನ ಶಕ್ತಿಗೂ ಅಜಗಜಾಂತರ ವ್ಯತ್ಯಾಸ ಇದೆ.
ಭಾರತ ಹೆಚ್ಚು ಶಕ್ತಿಶಾಲಿಯಾಗಿದೆ. ಭಾರತದ ಮುಂದೆ ಈಗ ಸಾಕಷ್ಟು ಎಕ್ಸ್ಟ್ರಾ ಆಪ್ಷನ್ಸ್ ಇವೆ. ಪರಿಸ್ಥಿತಿಗೆ ತಕ್ಕಂತೆ ಶತ್ರುಗೆ ಉತ್ತರ ಕೊಡೋ ಸಾಮರ್ಥ್ಯ ಇದೆ ಅಂತ ಸರ್ಕಾರಿ ಅಧಿಕಾರಿಗಳು ಆತ್ಮವಿಶ್ವಾಸದಿಂದ ನಮ್ಮ ಹತ್ರ ಹೇಳ್ಕೊಂಡಿದ್ದಾರೆ ಅಂತ ಹಿಂದೂಸ್ತಾನ್ ಟೈಮ್ಸ್ ರಿಪೋರ್ಟ್ ಮಾಡಿದೆ. ಮತ್ತೊಂದು ಕಡೆ Turkey Pakistan ಕ್ಕೆ ಸೇನಾ ಸಹಕಾರ ಕೊಡೋಕೆ ಮುಂದಾಗಿದೆ. ಸೇನಾ ವಿಮಾನಗಳು Pakistan ಕ್ಕೆ ಬಂದು ಲ್ಯಾಂಡ್ ಆಗಿವೆ ಅಂತ ಸುದ್ದಿಯಾಗಿತ್ತು. ಇದಕ್ಕೆ ಭಾರತದಲ್ಲೂ ತೀವ್ರ ವಿರೋಧ ವ್ಯಕ್ತ ಆಗಿತ್ತು. ಕ್ಯಾಂಪೇನ್ ಎಲ್ಲ ಶುರು ಮಾಡಿದ್ರು. ಈಗ Turkey ಹೊಸ ಸ್ಟೇಟ್ಮೆಂಟ್ ರಿಲೀಸ್ ಮಾಡಿದೆ. ಈ ಮಾಹಿತಿಯನ್ನ ನಂಬಬೇಡಿ, ಅದರಲ್ಲಿ ಸತ್ಯಾಂಶ ಇಲ್ಲ. Turkey ಯ ಒಂದು ಟ್ರಾನ್ಸ್ಪೋರ್ಟ್ ಕಾರ್ಗೋ ಏರ್ಕ್ರಾಫ್ಟ್ Pakistan ಕ್ಕೆ ಹೋಗಿದ್ದು ಹೌದು, ಇಂಧನ ಖಾಲಿಯಾಗಿತ್ತು ಅಂತ ಲ್ಯಾಂಡ್ ಆಗಿತ್ತು. ಇಂಧನ ತುಂಬಿಸ್ಕೊಂಡ ನಂತರ ಅದು ಅಲ್ಲಿಂದ ಪ್ರಯಾಣವನ್ನು ಮುಂದುವರಿಸಿದೆ ಅಂತ ಹೇಳಿದ್ದಾರೆ. ಆದರೆ Turkey ಯಾವ ಥರದ ವಿಮಾನ, ಏನು ಕಾರ್ಗೋ ಆ ವಿಮಾನದಲ್ಲಿತ್ತು, ಸಡನ್ನಾಗಿ ಫ್ಯೂಯಲ್ ಖಾಲಿಯಾಗಿದೆ ಹೇಗೆ ಹಾರ್ತಾ ಇದ್ದಾಗ, ಎಲ್ಲಿಗೆ ಪ್ರಯಾಣ ಬೆಳೆಸಿತ್ತು, ಇಂಧನ ತುಂಬಿದ ಬಳಿಕ ಮುಂದೆ ಎಲ್ಲಿಗೆ ಹಾರ್ತು, ಮುಂದಕ್ಕೆ ಎಲ್ಲಿ ಹೋಯಿತು ಆ ವಿಮಾನ, ಆ ವಿಮಾನದಲ್ಲಿ ಏನು ಗೂಡ್ಸ್ ಕಾರ್ಗೋ ಅಂದರೆ ಏನಿತ್ತು, ಅದ್ರ ಬಗ್ಗೆ ಏನೂ ಮಾಹಿತಿಯನ್ನು ಕೊಟ್ಟಿಲ್ಲ. ಹಾಗಾಗಿ ಸ್ವಲ್ಪ ಕನ್ಫ್ಯೂಷನ್ ಇನ್ನೂ ಕೂಡ ಅಲ್ಲಿದೆ ಆ ವಿಚಾರದಲ್ಲಿ. ಇದೆಲ್ಲದರ ಮಧ್ಯೆ Pahalgam ದಾಳಿ ನಡೆಸಿದ ಉಗ್ರರ ಪೈಕಿ ಹಶೀಂ ಮೂಸಾ ಅನ್ನೋ ಉಗ್ರನ ಬಗ್ಗೆ ಭದ್ರತಾ ತನಿಖಾಧಿಕಾರಿಗಳ ಮೂಲಗಳಿಂದ ಮಾಹಿತಿ ಲಭ್ಯ ಆಗ್ತಾ ಇದೆ. ಈ ಮೂಸಾ ಬರೀ ಉಗ್ರ ಅಲ್ಲ, Pakistan ಸೇನೆಯಿಂದ ದೊಡ್ಡ ಮಟ್ಟದ ತರಬೇತಿಯನ್ನು ಪಡೆದ ಮಾಜಿ ಪ್ಯಾರಾ ಕಮಾಂಡೋ ಅಂತ ಗೊತ್ತಾಗಿದೆ. ಪಾಕ್ ಸೇನೆಯಿಂದ ಟ್ರೈನಿಂಗ್ ಪಡೆದಿದ್ದ ಈ ಮೂಸಾ LeT ಉಗ್ರ ಸಂಘಟನೆಯೊಂದಿಗೆ ಗುರುತಿಸಿಕೊಂಡಿದ್ದ. ಸ್ಪೆಷಲ್ ಮಿಷನ್ ಒಂದರ ಮೇಲೆ LeTಯ ಮಾಸ್ಟರ್ ಮೈಂಡ್ಗಳು ಈತನನ್ನು ಕಾಶ್ಮೀರಕ್ಕೆ ಈ ಮೂಸನನ್ನು ಕಳಿಸ್ಕೊಟ್ಟಿದ್ರು. ಕಾಶ್ಮೀರಕ್ಕೆ ಬರೋ ನಾನ್ ಲೋಕಲ್ಸ್ ಅಂದರೆ ಸ್ಥಳೀಯೇತರರು ಮತ್ತು ಭದ್ರತಾ ಪಡೆಗಳ ಮೇಲೆ ದಾಳಿ ನಡೆಸೋ ಕೆಲಸವನ್ನು ಈ ಮೂಸಂಗೆ ಕೊಟ್ಟಿದ್ರು. LeTಯ ಈ ಮಿಷನ್ನಲ್ಲಿ ಸಹಾಯ ಮಾಡುವಂತೆ ಖುದ್ದು Pakistan ದ ವಿಶೇಷ ಪಡೆಗಳಾದ ಸ್ಪೆಷಲ್ ಸರ್ವಿಸ್ ಗ್ರೂಪ್ SSG ಈತನಿಗೆ ದುಡ್ಡು ಕೂಡ ಕೊಟ್ಟಿದ್ದಾರೆ ಮೂಸಂಗೆ ಅಂತ ಗೊತ್ತಾಗಿದೆ. ಅಂದಹಾಗೆ ಕಾಶ್ಮೀರದಲ್ಲಿರೋ 15 OGWs over ground ವರ್ಕರ್ಸ್ಗಳ ವಿಚಾರಣೆ ನಡೆಸಿದ ನಂತರ ಈತ Pakistan ದ ಹಿನ್ನೆಲೆ ಹೊಂದಿರೋನು ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಮತ್ತೊಂದು ಕಡೆ Pahalgam ದಾಳಿ ಬೆನ್ನಲ್ಲೇ Jammu Kashmir ದಲ್ಲಿ ಉಗ್ರರು ಇನ್ನಷ್ಟು ಆಕ್ಟಿವ್ ಆಗಿದ್ದಾರೆ. ಹಲವು ಕಡೆ ಇನ್ನಷ್ಟು ದಾಳಿಗಳಾಗಬಹುದು ಅಂತ ಗುಪ್ತಚರ ಇಲಾಖೆ ಬಿಗ್ ಅಲರ್ಟ್ ಕೊಟ್ಟಿದೆ. ಸದ್ಯ ಭಾರತೀಯ ಸೇನೆ ಉಗ್ರರ ಮನೆಗಳನ್ನೆಲ್ಲ ಧ್ವಂಸ ಮಾಡ್ತಾ ಇದೆ. ಅದಕ್ಕೆ ಉಗ್ರರು ಪ್ರತೀಕಾರ ಹೇಳ್ತೀವಿ ಅಂತ ತಯಾರಿ ಮಾಡ್ಕೊಳ್ತಿದ್ದಾರೆ. ಮತ್ತಷ್ಟು ದಾಳಿಗಳನ್ನು ಮಾಡೋಕೆ ಏನೋ ಗುಪ್ತಚರ ಮಾಹಿತಿ ಬಂದಿದೆ. ಉತ್ತರ, ದಕ್ಷಿಣ ಹಾಗೂ ಮಧ್ಯ ಕಾಶ್ಮೀರ ಭಾಗದಲ್ಲಿ ಅಂದರೆ ಎಲ್ಲ ಕಡೆ ಕಾಶ್ಮೀರದಲ್ಲಿ ಉಗ್ರರು ಆಕ್ಟಿವ್ ಆಗಿದ್ದಾರೆ. ಕಾಶ್ಮೀರ ಕಣಿವೆಯಲ್ಲಿರೋ ಬೇರೆ ರಾಜ್ಯಗಳ ರೈಲ್ವೆ ಸಿಬ್ಬಂದಿಯನ್ನ ಟಾರ್ಗೆಟ್ ಮಾಡಿ ದಾಳಿ ಮಾಡಬಹುದು, ಎಚ್ಚರಿಕೆ ವಹಿಸಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಭದ್ರತಾ ಪಡೆಗಳನ್ನು ಗುರಿಯಾಗಿಸಿ ಕೂಡ ಉಗ್ರರು ದಾಳಿ ಮಾಡಬಹುದು. ಈಗ ಆಲ್ರೆಡಿ ಏಪ್ರಿಲ್ 21ನೇ ತಾರೀಕು ಸ್ಥಳೀಯ ಉಗ್ರ ಹಶೀರ್ ಪರ್ರಾಯ್ ಹಾಗೂ ಅವನ ಸಹಚರರು ಕ್ರೇರಿ ಹಳ್ಳಿಯಿಂದ ಬಾರಾಮುಲ್ಲಾದ ಪಟ್ಟಾನ್ ರೈಲ್ವೆ ಟ್ರ್ಯಾಕ್ ಕಡೆಗೆ ಹೋಗಿರೋದನ್ನು ಐಡೆಂಟಿಫೈ ಮಾಡಲಾಗಿದೆ. ಹೀಗಾಗಿ ಅವರು ಸಣ್ಣ ಶಸ್ತ್ರಾಸ್ತ್ರಗಳೊಂದಿಗೆ ಮೂವ್ ಆಗಿ ಭದ್ರತಾ ಪಡೆಗಳ ಮೇಲೆ, ನಾಗರಿಕರ ಮೇಲೆ ದಾಳಿ ಮಾಡಬಹುದು ಅಂತ ಇಂಟೆಲಿಜೆನ್ಸ್ ವಾರ್ನಿಂಗ್ ಇದೆ. ಇನ್ನು IS ಸಂಘಟನೆ ಕೂಡ ಕಾಶ್ಮೀರದಲ್ಲಿರೋ ಹೊರ ರಾಜ್ಯದವರನ್ನ ಹಾಗೆ ಪೊಲೀಸ್, ಕಾಶ್ಮೀರಿ ಪಂಡಿತರನ್ನ ಇವ್ರನ್ನೆಲ್ಲ ಗುರಿಯಾಗಿಸಿ ದಾಳಿ ಮಾಡಬಹುದು. ಶ್ರೀನಗರ ಹಾಗೂ ಗಂದರ್ಬಾಲ್ ಜಿಲ್ಲೆಗಳಲ್ಲೇ ಈ ದಾಳಿ ಹೆಚ್ಚಾಗೋ ಸಾಧ್ಯತೆ ಇದೆ ಅಂತ ಅಲರ್ಟ್ ಕೊಡಲಾಗಿದೆ. ಇದರ ಪರಿಣಾಮ Jammu Kashmir ದಲ್ಲಿ 87 ಪ್ರವಾಸಿ ತಾಣಗಳ ಪೈಕಿ ಸದ್ಯ 48 ಟೂರಿಸ್ಟ್ ಸ್ಪಾಟ್ಗಳನ್ನು ಸರ್ಕಾರ ಕ್ಲೋಸ್ ಮಾಡಿದೆ. ಪ್ರವಾಸಿಗರು ಹೆಚ್ಚಾಗಿ ಹೋಗೋ ಯೋಸ್ಮಾರ್ಗ್, ದೂದ್ ಪತ್ರಿ, ಅಹರ್ಬಾಲ್, ಬ್ಯಾಂಗಸ್ ಕಣಿವೆ ಇಲ್ಲೆಲ್ಲ ಪ್ರವೇಶ ನಿರ್ಬಂಧಿಸಲಾಗಿದೆ. ಇನ್ನುಳಿದ 39 ತಾಣಗಳನ್ನು ಮಾತ್ರ ಓಪನ್ ಮಾಡಲಾಗಿದೆ, ಸಾಕಷ್ಟು ಭದ್ರತೆಯೊಂದಿಗೆ. ಅತ್ತ ಸೋಮವಾರ ರಾತ್ರಿ ಅಂದರೆ ನಿರಂತರ 5ನೇ ದಿನ ಕೂಡ ಗಡಿಯಲ್ಲಿ ಪಾಕ್ ಸೈನಿಕರು ಭಾರತೀಯ ಯೋಧರ ಮೇಲೆ ಅಪ್ರಚೋದಿತ ಗುಂಡಿನ ದಾಳಿ ನಡೆಸೋದನ್ನು ಕಂಟಿನ್ಯೂ ಮಾಡಿದ್ದಾರೆ. ಇದಕ್ಕೆ ನಮ್ಮ ಯೋಧರು ಕೂಡ ಪಾಕ್ ಭಾಷೆಯಲ್ಲಿ ತಕ್ಕ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಪಾಕ್ ಎಷ್ಟು ಫೈರಿಂಗ್ ಮಾಡ್ತೋ ಅದಕ್ಕೆ ತಕ್ಕಂತೆ ಅದಕ್ಕಿಂತ ಜಾಸ್ತಿ ನಾವು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದೀವಿ ಅವರಿಗೆ. ಇನ್ನು ಭಾರತದ ಗಡಿಯಲ್ಲಿ ಉದ್ವಿಗ್ನತೆ ಜೋರಾಗ್ತಿರೋ ಹೊತ್ತಲ್ಲಿ ಪಾಕ್ ಒಳಗೆ ಉಗ್ರ ಚಟುವಟಿಕೆಯಾಗಿದೆ, ದೊಡ್ಡ ದಾಳಿಯಾಗಿದೆ. ಅಲ್ಲಿನ ಖೈಬರ್ ಪಾಖ್ತೂನ್ಖ್ವಾ ಪ್ರಾಂತ್ಯದ ವಾನಾ ಅನ್ನೋ ಸಿಟಿಯ ಪೀಸ್ ಕಮಿಟಿ ಕಚೇರಿ ಮುಂದೆ ಶಾಂತಿ ಭಂಗ ಮಾಡಿದ್ದಾರೆ ಭಾರೀ ಸ್ಫೋಟ ನಡೆಸಿ. ಪರಿಣಾಮ ಕನಿಷ್ಠ 7 ಜನರ ಪ್ರಾಣ ಹೋಗಿದೆ, 9 ಮಂದಿ ಗಾಯಗೊಂಡಿದ್ದಾರೆ. ಗಾಯಾಳುಗಳನ್ನು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಈವರೆಗೆ ಈ ಘಟನೆಗೆ ಯಾವ ಸಂಘಟನೆಯೂ ಹೊಣೆಯನ್ನು ಹೊತ್ಕೊಂಡಿಲ್ಲ. ಇನ್ನು ದಾಳಿಯ ತೀವ್ರತೆ ಎಷ್ಟಿತ್ತು ಅಂದರೆ ಇಡೀ ಕಚೇರಿನೇ ಧ್ವಂಸ ಆಗಿದೆ. ಹೀಗಾಗಿ ಅಲ್ಲಿದ್ದ ಜನರೆಲ್ಲ ಅವಶೇಷಗಳ ಅಡಿಗೆ ಸಿಕ್ಕಾಕೊಂಡಿದ್ರು. ತನಿಖೆ ನಡೆಸಿ ಮುಂದಿನ ಕ್ರಮ ಕೈಗೊಳ್ತೀವಿ ಅಂತ ಇಂದಿನ ರೆಗ್ಯುಲರ್ ಸ್ಟೇಟ್ಮೆಂಟ್ ಅನ್ನು ಅಲ್ಲಿನ ಪೊಲೀಸರು ಕೊಟ್ಟಿದ್ದಾರೆ. ಇನ್ನು ಕಾಶ್ಮೀರ ದಾಳಿ ಸಂಬಂಧ ಚರ್ಚಿಸೋಕೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ Kharge, ವಿಪಕ್ಷ ನಾಯಕ Rahul Gandhi ಸಂಸತ್ ವಿಶೇಷ ಅಧಿವೇಶನ ಕರೆಯಿರಿ ಅಂತ ಒತ್ತಾಯಿಸಿ PM Modi ಗೆ ಪತ್ರ ಬರೆದಿದ್ದಾರೆ. ಭಯೋತ್ಪಾದನೆ ವಿರುದ್ಧ ಭಾರತ ಒಗ್ಗಟ್ಟಾಗಿದೆ ಅನ್ನೋದನ್ನು ಸಂಸತ್ ಮೂಲಕ ತೋರಿಸಬೇಕಾಗಿದೆ, ಹೀಗಾಗಿ ವಿಶೇಷ ಅಧಿವೇಶನ ಕರೆಯಿರಿ ಅಂತ ರಾಹುಲ್ ಆಗ್ರಹ ಮಾಡಿದ್ದಾರೆ. ಈ ನಡುವೆ ಕಾಶ್ಮೀರ ಉಗ್ರದಾಳಿ ವಿಚಾರವನ್ನ ಭಾರತ ವಿಶ್ವಸಂಸ್ಥೆ ಮುಂದೆ ಕೂಡ ಪ್ರಸ್ತಾಪ ಮಾಡಿದೆ. ವಿಶ್ವಸಂಸ್ಥೆಯಲ್ಲಿರೋ ಭಾರತದ ಕಾಯಂ ಉಪಪ್ರತಿನಿಧಿ ಯೋಜನಾ ಪಟೇಲ್ ಈ ಉಗ್ರದಾಳಿಯನ್ನ ಖಂಡಿಸಿದ್ದಾರೆ. ಅಲ್ಲದೆ ಇದು ಗಡಿಯಾಚೆಗಿನ ಉಗ್ರರ ಕೃತ್ಯ, ಪಾಕ್ ಉಗ್ರರ ಕೃತ್ಯ ಅಂತ ಹೇಳಿದ್ದಾರೆ. ಜೊತೆಗೆ ಇತ್ತೀಚೆಗೆ ಉಗ್ರರಿಗೆ ಸಪೋರ್ಟ್ ಮಾಡೋ ಬಗ್ಗೆ ಮಾತನಾಡಿದ್ದ ಪಾಕ್ ಡಿಫೆನ್ಸ್ ಮಿನಿಸ್ಟರ್ ಖವಾಜಾ ಆಸಿಫ್ ಹೇಳಿಕೆಯನ್ನು ಉಲ್ಲೇಖ ಮಾಡಿದ್ದಾರೆ. ಈ ಖವಾಜಾ ಆಸಿಫ್ ಇತ್ತೀಚೆಗೆ ಏನು ಹೇಳಿದ್ರು ಅಂದ್ರೆ, ಅಮೆರಿಕದ ಕಾರಣದಿಂದಾಗಿ ಅವರ ಸಾವಾಸ ಮಾಡಿ ನಾವು ಉಗ್ರರಿಗೆ ಸಪೋರ್ಟ್ ಮಾಡಿದ್ವಿ ಅವರಿಗೋಸ್ಕರ ಅನ್ನೋ ಹೇಳಿಕೆಯನ್ನು ಕೊಟ್ಟಿದ್ರು. ಫಂಡ್ ಮಾಡಿದ್ವಿ, ಸಪೋರ್ಟ್ ಮಾಡಿದ್ವಿ ಅಂತ. ಅದನ್ನು ಇಡೀ ಜಗತ್ತೇ ಕೇಳಿಸ್ಕೊಂಡಿದೆ. ಪಾಕ್ ಎಂಥ ರಾಕ್ಷಸ ರಾಷ್ಟ್ರ ಅನ್ನೋದನ್ನು ಬಹಿರಂಗಪಡಿಸಲಾಗಿದೆ. ಹೀಗಾಗಿ ಜಗತ್ತು ಕಣ್ಮುಚ್ಚಿ ಕೂರಬಾರದು ಅಂತ ಯೋಜನಾ ಪಟೇಲ್ ಪಾಕನ್ನ ವಿಶ್ವಸಂಸ್ಥೆಯಲ್ಲಿ ಕ್ಲಾಸ್ ತಗೊಂಡಿದ್ದಾರೆ. ಮತ್ತೊಂದು ಕಡೆ ಕಾಶ್ಮೀರ ದಾಳಿಗೆ ವಿಶ್ವಸಂಸ್ಥೆಯ ಮುಖ್ಯಸ್ಥ ಆಂಟೋನಿಯೋ ಗುಟೆರಸ್ ತೀವ್ರ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಭಾರತ ಪಾಕ್ ಮಧ್ಯೆ ಸದ್ಯ ಉದ್ವಿಗ್ನತೆ ಜಾಸ್ತಿ ಆಗ್ತಾ ಇದೆ, ಹೀಗಾಗಿ ಪರಿಸ್ಥಿತಿಯನ್ನು ತಿಳಿಗೊಳಿಸೋಕೆ ಅಗತ್ಯ ಇರೋ ಸಹಾಯ ಮಾಡೋಕೆ ಮುಂದೆ ಬರೋದಾಗಿ ಗುಟೆರಸ್ ಹೇಳಿದ್ದಾರೆ. ಅತ್ತ ರಷ್ಯಾದ deputy foreign minister Andrei Rudenko ರಷ್ಯಾದಲ್ಲಿರೋ ಪಾಕ್ ರಾಯಭಾರಿ ಮಹಮ್ಮದ್ ಖಲೀದ್ ಜಮಾಲಿ ಅವರನ್ನ ಮೀಟ್ ಮಾಡಿದ್ದಾರೆ.
ಈ ವೇಳೆ ಎರಡು ರಾಷ್ಟ್ರಗಳ ನಡುವಿನ ದ್ವಿಪಕ್ಷೀಯ ಮಾತುಕತೆ ಹಾಗೆಯೇ ಭಾರತ ಪಾಕ್ ಗಡಿಯಲ್ಲಿ ಉಂಟಾಗಿರೋ ಉದ್ವಿಗ್ನತೆ ಬಗ್ಗೆ ಕೂಡ ಇಬ್ಬರು ನಾಯಕರು ಡಿಸ್ಕಸ್ ಮಾಡಿದ್ದಾರೆ. ಎರಡು ರಾಷ್ಟ್ರಗಳ ನಡುವೆ ಉದ್ವಿಗ್ನತೆ ಹೆಚ್ಚಿರೋ ಟೈಮ್ನಲ್ಲಿ ಭಾರತದ ಮಿತ್ರ ರಾಷ್ಟ್ರವೊಂದರೊಂದಿಗೆ ಪಾಕ್ ಮಾತನಾಡಿರೋದು ಈಗ ಮಹತ್ವ ಪಡ್ಕೊಳ್ತಾ ಇದೆ. ಇನ್ನು ಕಾಶ್ಮೀರದಲ್ಲಿ 8 ಲಕ್ಷ ಭಾರತೀಯ ಪಡೆಗಳಿವೆ, ಅಷ್ಟಾದರೂ ಈ ದಾಳಿಯಾಗಿದೆ ಅಂದರೆ ನೀವು ನಿಷ್ಪ್ರಯೋಜಕರು ಅಂತ Indian Army ಯನ್ನ ಪಾಕ್ ಮಾಜಿ ಕ್ರಿಕೆಟಿಗರ್ ಶಾಹಿದ್ ಅಫ್ರಿದಿ ಟೀಕಿಸಿದರು. ಇದಕ್ಕೆ ಟೀಂ India ಮಾಜಿ ಕ್ರಿಕೆಟರ್ ಶಿಖರ್ ಧವನ್ ತೀಕ್ಷ್ಣ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. 1999ರ ಕಾರ್ಗಿಲ್ ಯುದ್ಧದಲ್ಲಿ ಪಾಕ್ ಭಾರತದ ಮುಂದೆ ಸೋತಿದೆ, ಇಂಥ ಆಧಾರರಹಿತ ಹೇಳಿಕೆಗಳನ್ನು ಕೊಡೋದನ್ನು ಬಿಟ್ಟು ನಿಮ್ಮ ದೇಶ ಉದ್ಧಾರ ಮಾಡೋದ್ರ ಕಡೆಗೆ ಫೋಕಸ್ ಮಾಡಿ ಅಂತ ಅಫ್ರಿದಿಗೆ ಧವನ್ ತಿರುಗೇಟು ಕೊಟ್ಟಿದ್ದಾರೆ. ಇನ್ನು ಅಫ್ರಿದಿಯ ಈ ಹೇಳಿಕೆಗೆ ಪಾಕ್ನ ಮಾಜಿ ಕ್ರಿಕೆಟಿಗರ್, ಇತ್ತೀಚಿನ ದಿನಗಳಲ್ಲಿ Pakistan ಟೀಮ್ ಕಂಡಂಥ ಏಕೈಕ Hindu ಕ್ರಿಕೆಟಿಗರ್ ದನಿಶ್ ಕನೇರಿಯಾ ಕೂಡ ಕಿಡಿಕಾರಿದ್ದಾರೆ. ಅಫ್ರಿದಿ ಉಗ್ರರ ಮನಸ್ಥಿತಿಯೊಂದಿಗೆ ಮಾತನಾಡ್ತಾ ಇದ್ದಾರೆ. ದೇಶದಲ್ಲಿ ಇಂಡಿಯನ್ ಟೆಲಿವಿಷನ್ಗಳಿಗೆ ಜಾಗಾನೇ ಕೊಡಬಾರ್ದು, ಆ ರೀತಿ ಮಾತನಾಡ್ತಾ ಇದ್ದಾರೆ. ಅಫ್ರಿದಿ ಈ ಹಿಂದೆ ಕೂಡ ನನ್ನನ್ನು ಇಸ್ಲಾಂಗೆ ಮತಾಂತರ ಮಾಡೋಕೆ ಪ್ರಯತ್ನ ಪಟ್ಟಿದ್ರು, ಆದರೆ ನಾನು ಒಪ್ಪಿರಲಿಲ್ಲ ಅಂತ Hindu ಸಂಪ್ರದಾಯಗಳನ್ನು ಪಾಲಿಸೋ ದನಿಶ್ ಕನೇರಿಯಾ ಹೇಳಿಕೆ ಕೊಟ್ಟಿದ್ದಾರೆ. ಏನೋ Pahalgam ಉಗ್ರ ದಾಳಿ ಬೆನ್ನಲ್ಲೇ ಭಾರತದ ಭದ್ರತಾ ಪಡೆಯಲ್ಲಿನ ವೇಕೆನ್ಸಿ ಬಗ್ಗೆ ವಿಪಕ್ಷಗಳು ಕೇಂದ್ರ ಸರ್ಕಾರವನ್ನು ಪ್ರಶ್ನೆ ಮಾಡ್ತಿವೆ, ಖಾಲಿ ಇರೋ ಹುದ್ದೆಗಳ ಬಗ್ಗೆ. ಈ ನಡುವೆ ಕೇಂದ್ರ ಸರ್ಕಾರ ಒಂದು ಇಂಪಾರ್ಟೆಂಟ್ ಮಾಹಿತಿ ಕೊಟ್ಟಿದೆ. ಪ್ರಸ್ತುತ ಅಸ್ಸಾಂ ರೈಫಲ್ಸ್, BSF, CRPF ಸೇರಿ ಒಟ್ಟು 5 ಅರೆಸೇನಾ ಪಡೆಯಲ್ಲಿ ಸುಮಾರು 1.1 ಲಕ್ಷ ಪೊಸಿಷನ್ಸ್ ಖಾಲಿ ಇವೆ ಅಂತ ಹೇಳಿದೆ. ಜೊತೆಗೆ ಒಟ್ಟು 43,130 ಸಿಬ್ಬಂದಿಯನ್ನು ಈ ಪಡೆಗಳಿಗೆ ಸೇರಿಸಿಕೊಳ್ಳುವ ಪ್ರಕ್ರಿಯೆ ನಡೀತಾ ಇದೆ, ಜಾರಿಯಲ್ಲಿದೆ ಅನ್ನೋ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಏನೋ Pahalgam ಉಗ್ರ ದಾಳಿ ವಿಚಾರ ಇದೀಗ ರಾಜಕೀಯ ಸೆಣಸಾಟಕ್ಕೂ ಕಾರಣ ಆಗ್ತಾ ಇದೆ. ಇದೀಗ Pahalgam ದಾಳಿ ಬಗ್ಗೆ PM Narendra Modi ಜವಾಬ್ದಾರಿಯುತವಾಗಿ ನಡೆದುಕೊಳ್ತಿಲ್ಲ ಅಂತ Congress ಟೀಕೆ ಮಾಡಿದೆ. ಈ ವೇಳೆ Congress ಗಾಯಬ್ ಅಂದ್ರೆ ಮಾಯಾ ಅಂತ ಬರೆದು ಒಂದು ವಿವಾದಾಸ್ಪದ ಪೋಸ್ಟ್ ಮಾಡಿದೆ. ಅದರಲ್ಲಿ ನರೇಂದ್ರ Modi ಅವರ ತಲೆಯನ್ನ ರಿಮೂವ್ ಮಾಡಲಾಗಿದೆ. Modi ಅವರ ಬಾಡಿ ಇದೆಯಲ್ಲ, ಅವ್ರು ಕುರ್ತಾ ಹಾಕೊಂಡು ಕೈ ಹಿಂಗಿಟ್ಕೊಂಡು ನಿಲ್ತಾರಲ್ಲ, ಆ ರೀತಿದ ಅವರ ಫೋಟೋ ಹಾಕಿದ್ದಾರೆ. ಆದರೆ ತಲೆಯನ್ನ ರಿಮೂವ್ ಮಾಡಲಾಗಿದೆ. ಇದನ್ನು Congress ಪಾರ್ಟಿಯ ರಾಷ್ಟ್ರೀಯ ಘಟಕದ ಅಧಿಕೃತ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ನಿಂದಲೇ ಪೋಸ್ಟ್ ಮಾಡಿ ಗಾಯಬ್, ನಾಪತ್ತೆ ಅಂತ ಹಾಕಿದ್ದಾರೆ. ಅಲ್ಲಿ Modi ಅಂತ ಅಕ್ಷರತಃ ಬರೆದಿಲ್ಲ, ಬಿಟ್ಟರೆ ನೇರವಾಗಿ PMಗೆನೇ ಇದು ಡೈರೆಕ್ಟ್ ಮಾಡಲಾಗಿದ್ದ ಪೋಸ್ಟ್ ಅನ್ನೋದು ಅತ್ಯಂತ ಕ್ಲಿಯರ್ ಇದೆ. ಇದನ್ನು BJP ಯಾವ ರೀತಿ ಇದಕ್ಕೆ ತಿರುವನ್ನ ಕೊಟ್ಟಿದೆ ಅಂತ ಹೇಳಿದ್ರೆ, ತಲೆಯನ್ನು ದೇಹದಿಂದ ಬೇರ್ಪಡಿಸುವ ಉಗ್ರರ ಒಂದು ಅಜೆಂಡಾ ಏನಿದೆ ಅದನ್ನು Congress ಕೂಡ ಇಲ್ಲಿ ಹಾಕ್ತಾ ಇದೆ. ಯಾವುದೇ ಡೌಟ್ ಇಲ್ಲ ಇದರಲ್ಲಿ. ಇದು ಪೊಲಿಟಿಕಲ್ ಸ್ಟೇಟ್ಮೆಂಟ್ ಅಲ್ಲ, ಇದು ವೋಟ್ ಬ್ಯಾಂಕ್ ಪಾಲಿಟಿಕ್ಸನ್ನು ಕೋಡೆಡ್ ಆಗಿ Congress ಮಾಡ್ತಾ ಇದೆ. Congress ಇಂಥ ತಂತ್ರಗಳನ್ನು ಇದೇ ಮೊದಲ ಬಾರಿ ಬಳಸ್ತಿರೋದಲ್ಲ. Rahul Gandhi ಈ ಹಿಂದೆ ಹಲವು ಬಾರಿ PM Modi ವಿರುದ್ಧ ಹಿಂಸಾಚಾರಕ್ಕೆ ಕುಮ್ಮಕ್ಕು ಕೊಡೋ ಸ್ಟೇಟ್ಮೆಂಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಆದರೆ Congress ಇದರಲ್ಲಿ ಯಶಸ್ವಿ ಆಗಲ್ಲ. PM Narendra Modi ಅವರಿಗೆ ಕೋಟ್ಯಂತರ ಭಾರತೀಯರ ಆಶೀರ್ವಾದ ಮತ್ತು ಪ್ರೀತಿ ಇದೆ ಅಂತ BJP IT ಸೆಲ್ನ ಮುಖ್ಯಸ್ಥ ಅಮಿತ್ ಮಾಳವೀಯ ಇದ್ದಾರಲ್ಲ, ಅವರು ಆ ರೀತಿ ತಿರುಗೇಟನ್ನು ಕೊಟ್ಟಿದ್ದಾರೆ.
ಇದು ವಿವಾದ ಆಗ್ತಿದ್ದ ಹಾಗೆ Congress ಸಂಸದ ಜೈರಾಮ್ ರಮೇಶ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಪಿಎಂ Modi ಸರ್ವಪಕ್ಷ ಸಭೆಯಲ್ಲಿ ಭಾಗಿಯಾಗಿರಲಿಲ್ಲ. ಏಪ್ರಿಲ್ 22ನೇ ತಾರೀಕು Pahalgam ದಾಳಿ ಸಂಬಂಧ ಸರ್ವಪಕ್ಷ ಸಭೆ ನಡೀಬೇಕು, ಅದರಲ್ಲಿ ಪಿಎಂ ಕೂಡ ಭಾಗಿಯಾಗಬೇಕು ಅಂತ ನಾವು ಡಿಮಾಂಡ್ ಮಾಡಿದ್ವಿ. ಇದರಲ್ಲಿ ಯಾವುದೇ ಪೊಲಿಟಿಕಲ್ ಅಜೆಂಡಾ ಇಲ್ಲ, Congress ಬಳಿ ಇರೋ ಒಂದೇ ಒಂದು ಫಾರ್ಮುಲಾ ಅಂದರೆ ಏಕತೆ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಆದರೆ Congress ಪಾರ್ಟಿ ಮಾಡಿರೋ ಈ ಪೋಸ್ಟನ್ನು Pakistan ದ ಮಾಜಿ ಸಚಿವ ಫವಾದ್ ಚೌಧರಿ ಶೇರ್ ಮಾಡಿದ್ದಾರೆ. Modi ಗೆ ಕೊಂಬಿಲ್ಲ ಅಂತ ಕೇಳಲ್ಪಟ್ಟಿದ್ದೆ, ಆದರೆ ಇಲ್ಲಿ ಎಲ್ಲ ಮಾಯ ಆಗಿದೆ ಅಂತ ಹೇಳಿದ್ದಾರೆ. ಜೊತೆಗೆ ನಾಟಿ Congress ಅಂತ ಹ್ಯಾಶ್ ಟ್ಯಾಗ್ ಕೂಡ ಹಾಕಿದ್ದಾರೆ. ಅದನ್ನು ಕೂಡ BJP ನೋಡಿ, ಇದನ್ನು ಯಾರು ಶೇರ್ ಮಾಡ್ತಿದ್ದಾರೆ ನೋಡಿ. ಈ ಹಿಂದೆ ಕೂಡ Rahul Gandhi ಸ್ಟೇಟ್ಮೆಂಟನ್ನು ಇಮ್ರಾನ್ ಖಾನ್ ಪಾರ್ಲಿಮೆಂಟಲ್ಲಿ Pakistan ದಲ್ಲಿ ಯೂಸ್ ಮಾಡ್ಕೊಂಡಿದ್ರು. ಇವಾಗಲೂ ಕೂಡ Congress ನ ಬೇರೆ ಬೇರೆ ರಾಜ್ಯಗಳಲ್ಲಿರೋ ಬೇರೆ ಬೇರೆ ನಾಯಕರು ಕೊಡ್ತಿರೋ ಸ್ಟೇಟ್ಮೆಂಟ್ಸ್ ಕೂಡ Pakistan ದವ್ರಿಗೆ ಚೆನ್ನಾಗಿ ಆಹಾರ ಆಗ್ತಾ ಇದೆ. ಈಗ Congress ನ ರಾಷ್ಟ್ರೀಯ ಘಟಕ ಕೂಡ ಈ ರೀತಿ ಪೋಸ್ಟ್ ಹಾಕಿ Pakistan ಜೊತೆಗೆ ಸೇರ್ಕೊಂಡಿದ್ದಾರೆ ಅಂತ BJP ಟೀಕಿಸಿದೆ. ಏನೋ ಸ್ಪೇನ್, ಪೋರ್ಚುಗಲ್ ಮತ್ತು ಫ್ರಾನ್ಸ್ನಲ್ಲಿ ಈ ಯುರೋಪಿಯನ್ ರಾಷ್ಟ್ರಗಳಲ್ಲಿ ಸೋಮವಾರ ಭಾರಿ ವಿದ್ಯುತ್ ಕಡಿತ ಉಂಟಾಗಿತ್ತು. ಇದರಿಂದ ಲಕ್ಷಾಂತರ ಜನರಿಗೆ ವಿದ್ಯುತ್ ಇಲ್ಲದೆ ಸಮಸ್ಯೆಯಾಗಿದೆ. ಅಲ್ಲೇ ಪವರ್ ಕಟ್ನಿಂದ ಕಮ್ಯುನಿಕೇಷನ್ ಮತ್ತು ಟ್ರಾನ್ಸ್ಪೋರ್ಟೇಷನ್ ಸರ್ವಿಸಸ್ ಅಲ್ಲೂ ಕೂಡ ಸಮಸ್ಯೆಯಾಗಿತ್ತು. ಈ ದೇಶಗಳಲ್ಲಿ ಸಡನ್ ಆಗಿ ಮೆಟ್ರೋ, ಟ್ರಾಫಿಕ್ ಲೈಟ್ಸ್, ATMಗಳು, ಇಂಟರ್ನೆಟ್ ಎಲ್ಲ ಸ್ಟಾಪ್ ಆಗಿಬಿಟ್ಟಿದ್ವು. ಸ್ಪೇನ್ ಮತ್ತು ಪೋರ್ಚುಗಲ್ ರಾಷ್ಟ್ರಗಳಲ್ಲಿ ಸ್ಟೇಟ್ ಎಮರ್ಜೆನ್ಸಿ ಕೂಡ ಘೋಷಿಸಲಾಗಿತ್ತು. ಸ್ಥಳೀಯ ಕಾಲಮಾನ ಸುಮಾರು ಮಧ್ಯಾಹ್ನ 12:30 ಸುಮಾರಿಗೆ ಸಡನ್ ಆಗಿ ಈ ಪವರ್ ಕಟ್ ಆಗಿದೆ. ಸ್ಪೇನ್ನಲ್ಲಿ ದೇಶದಾದ್ಯಂತ ಸುಮಾರು 30,000 ಪೊಲೀಸರನ್ನು ಕೂಡ ನಿಯೋಜನೆ ಮಾಡಲಾಗಿತ್ತು. ಆದರೆ ಅದಾದ ನಂತರ ಸ್ಪೇನ್ನ ಹೆಚ್ಚಿನ ಭಾಗದಲ್ಲಿ ಈಗ ಪವರ್ ರೆಸ್ಟೋರ್ ಮಾಡಲಾಗಿದೆ ಅಂತ ಅಲ್ಲಿನ ನ್ಯಾಷನಲ್ ಎಲೆಕ್ಟ್ರಿಸಿಟಿ ಗ್ರಿಡ್ ಆಪರೇಟರ್ಸ್ ಮಾಹಿತಿ ಕೊಟ್ಟಿದ್ದಾರೆ. ಅತ್ತ ಪೋರ್ಚುಗಲ್ ಮತ್ತು ಫ್ರಾನ್ಸ್ನ ಬಹುತೇಕ ಭಾಗದಲ್ಲೂ ಕೂಡ ಪವರ್ನ ಈಗ ರಿಸ್ಟೋರ್ ಮಾಡಲಾಗಿದೆ. ಆದರೆ ಸಡನ್ ಆಗಿ ಇದ್ದಕ್ಕಿದ್ದಂತೆ 2-3 ರಾಷ್ಟ್ರಗಳಲ್ಲಿ ಯುರೋಪಲ್ಲಿ ಈ ರೀತಿ ಏನಕ್ಕಾಯ್ತು, ಪವರ್ ಏನಕ್ಕೆ ಕಟ್ಟಾಯ್ತು ಅನ್ನೋದ್ರ ಬಗ್ಗೆ ತನಿಖೆ ನಡೀತಾ ಇದೆ. ಈಗ ಏನೋ ಕೆನಡಾದಲ್ಲಿ ಚುನಾವಣೆಯಾಗಿದೆ, ಸದ್ಯ ಎಲೆಕ್ಷನ್ ಕೌಂಟಿಂಗ್ ನಡೀತಾ ಇದೆ. ಈ ಬಾರಿ ಕೂಡ ಕೆನಡಾದ ಪ್ರಧಾನಿ ಮಾರ್ಕ್ ಕೆನರಿ ಅವರ ಲಿಬರಲ್ ಪಾರ್ಟಿ ಮುನ್ನಡೆ ಸಾಧಿಸಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಈ ಟ್ರುಡೂನ ಆಚೆ ಹಾಕಿ ಹೊಸ ಫೇಸ್ ಇಟ್ಕೊಂಡು ಹೋಗಿದ್ದು ಲಿಬರಲ್ ಪಾರ್ಟಿಗೆ ಈ ಕ್ಷಣದ ಟ್ರೆಂಡ್ ನೋಡ್ತಾ ಇದ್ರೆ ದೊಡ್ಡ ಸಕ್ಸಸ್ ಕೊಟ್ಟಿರೋ ಥರ ಕಾಣಿಸ್ತಾ ಇದೆ. ಕೆನಡಾ ಪಾರ್ಲಿಮೆಂಟಲ್ಲಿ 343 ಸೀಟ್ಸ್ ಇದ್ದು ಬಹುಮತ ಪಡೆಯೋಕೆ 172 ಸ್ಥಾನಗಳ ಅವಶ್ಯಕತೆ ಇದೆ. ಆದರೆ ಸುತ್ತು ಜಗತ್ತು ರೆಕಾರ್ಡ್ ಆಗೋ ಟೈಮ್ಗೆ ಲಿಬರಲ್ ಪಾರ್ಟಿ 167 ಸ್ಥಾನಗಳಲ್ಲಿ ಮುನ್ನಡೆ ಸಾಧಿಸಿತ್ತು. ಅದರಲ್ಲಿ ಕೆಲ ಕಡೆ ಗೆದ್ದಿದ್ದಾರೆ. ಎದುರಾಳಿ ಕನ್ಸರ್ವೇಟಿವ್ ಪಾರ್ಟಿ 145 ಸ್ಥಾನಗಳಲ್ಲಿ ಮುನ್ನಡೆಯನ್ನು ಪಡ್ಕೊಂಡಿದೆ. ಅಮೆರಿಕದ ಟ್ಯಾರಿಫ್ ಬೆದರಿಕೆ ಮತ್ತು ಕೆನಡಾ 51ನೇ ರಾಜ್ಯ ಆಗಬೇಕು ಅನ್ನೋ ಹೇಳಿಕೆಗಳು, ಎಲ್ಲ ವಿಚಾರಗಳು ಕೆನಡಾ ಎಲೆಕ್ಷನ್ ಮೇಲೆ ಪ್ರಭಾವ ಬೀರಿವೆ. ಆಡಳಿತಾರೂಢರಿಗೆ ಜನ ಸಪೋರ್ಟ್ ಮಾಡಿದ್ದಾರೆ ಅನ್ನೋ ಲೆಕ್ಕಾಚಾರ ಇದೆ. ಏನೋ ಕೆನಡಾದಲ್ಲಿನ ಖಲಿಸ್ತಾನಿ ಪರ ಸಿಂಪತಿ ಹೊಂದಿರೋ ಸಿಖ್ ನಾಯಕ ಜಗ್ಮೀತ್ ಸಿಂಗ್ ಹೀನಾಯ ಸೋಲಿನ ನಂತರ ನ್ಯೂ ಡೆಮೊಕ್ರೆಟಿಕ್ ಪಾರ್ಟಿ NDP ಮುಖ್ಯಸ್ಥ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಭಾಳ ಒಳ್ಳೆ ಕೆಲಸ, ಈತನಿಗೆ ಜಾಸ್ತಿ ಸಪೋರ್ಟ್ ಸಿಕ್ಕಿಲ್ಲ ಈ ಸಲ. ಏನೋ ಈತನ NDP party ಕಳೆದ ಬಾರಿ 24 ಸೀಟ್ ಪಡೆದಿತ್ತು, ಈ ಬಾರಿ 2 ಸೀಟ್ಗೆ ಕುಸಿದು ಹೋಗಿದೆ. ಬಹಳ ಖುಷಿಯ ವಿಚಾರ ಇದು. ಲಾಸ್ಟ್ ಟೈಮ್ ಅಂತೂ ಟ್ರುಡೋ ಸರ್ಕಾರಕ್ಕೆ ಈತನೇ ಊರುಗೋಲಾಗಿದ್ದ, ಟ್ರುಡೋ ಸರ್ಕಾರವನ್ನು ಕಂಟ್ರೋಲ್ ಮಾಡ್ತಿದ್ದ ಈತ.
ಈಗ ಈತನ ಬಲ ಕಮ್ಮಿಯಾಗಿದೆ. ಏನೋ ಇರಾನ್ ಜೊತೆಗೆ ನ್ಯೂಕ್ಲಿಯರ್ ಒಪ್ಪಂದ ಮಾಡಿಕೊಳ್ಳೋಕೆ ಅಮೆರಿಕ ಹಲವು ಪ್ರಯತ್ನಗಳನ್ನು ಮಾಡ್ತಾ ಇದೆ. ಇದರ ಮಧ್ಯೆ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಮಹತ್ವದ ಹೇಳಿಕೆ ಕೊಟ್ಟಿದ್ದಾರೆ. ಇರಾನ್ನ ನ್ಯೂಕ್ಲಿಯರ್ ಇನ್ಫ್ರಾಸ್ಟ್ರಕ್ಚರ್ನ ಸಂಪೂರ್ಣ ನಾಶ ಮಾಡೋದೇ ಒಳ್ಳೆಯದು, ಅದೇ ಒಳ್ಳೆ ಡೀಲ್ ಅಂತ ನೆತನ್ಯಾಹು ಹೇಳಿದ್ದಾರೆ. ಅಂದರೆ ಮಾತುಕತೆಗಳಿಗಿಂತ ಅದರ ನ್ಯೂಕ್ಲಿಯರ್ ಫೆಸಿಲಿಟಿಯನ್ನು ಉಡಾಯಿಸೋಣ ಅನ್ನೋ ರೀತಿ ಹೇಳಿಕೆ ಕೊಟ್ಟಿದ್ದಾರೆ. ಅಲ್ಲದೆ ಫ್ಯೂಚರ್ನಲ್ಲಿ ಇರಾನ್ ಜೊತೆ ಯಾವುದೇ ಒಪ್ಪಂದ ಮಾಡ್ಕೊಳ್ಳೋದಾದರೆ ಅದರ ಬ್ಯಾಲಿಸ್ಟಿಕ್ ಮಿಸೈಲ್ ಪ್ರೋಗ್ರಾಮ್ನ ಕೂಡ ಕನ್ಸಿಡರ್ ಮಾಡಬೇಕು ಅಂತ ಹೇಳಿದ್ದಾರೆ. ಅಂದರೆ ನಮ್ಮ ಕಡೆ ತಲುಪುವಷ್ಟು ಮಿಸೈಲ್ಗಳನ್ನು ಕೂಡ ಅವರು ಡೆವಲಪ್ ಮಾಡಬಾರ್ದು, ಇಲ್ಲಾಂದರೆ ನಾವು ಸುಮ್ಮನಿರಲ್ಲ ಅಂತ ಅಮೆರಿಕಾಗೆ ಇಸ್ರೇಲ್ ಪ್ರಧಾನಿ ಒತ್ತಾಯ ಮಾಡಿದ್ದಾರೆ. ಅತ್ತ ಅಮೆರಿಕ ಯೆಮೆನ್ನಲ್ಲಿ ನಡೆಸಿದ ಏರ್ ಸ್ಟ್ರೈಕ್ನಲ್ಲಿ ಜೈಲಿನಲ್ಲಿದ್ದ 68 ಆಫ್ರಿಕನ್ ವಲಸಿಗರು ಪ್ರಾಣ ಕಳ್ಕೊಂಡಿದ್ದಾರೆ, 47 ಜನ ಗಾಯಗೊಂಡಿದ್ದಾರೆ. ಹೀಗಂತ ಯೆಮೆನ್ನ ಹುತಿ ಬಂಡುಕೋರರು ಹೇಳಿದ್ದಾರೆ. ಆದರೆ ಅಮೆರಿಕ ಮಾತ್ರ ಇದುವರೆಗೂ ಯಾವುದೇ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಇರಾನ್ನ ಶಾಹಿದ್ ರಾಜೆ ಬಂದರ್ನಲ್ಲಿ, ಬಂದರ್ ಅಬ್ಬಾಸ್ ನಗರದಲ್ಲಿರುವ ಈ ಪೋರ್ಟ್ನಲ್ಲಿ ಸ್ಫೋಟ ಉಂಟಾಗಿತ್ತಲ್ಲ, ಆ ಸ್ಫೋಟದಲ್ಲಿ ಸಾವಿನ ಸಂಖ್ಯೆ 46ಕ್ಕೆ ಏರಿಕೆಯಾಗಿದೆ. 1,000ಕ್ಕೂ ಅಧಿಕ ಜನ ಗಾಯಗೊಂಡಿದ್ದಾರೆ. ಬೆಂಕಿ ಇನ್ನೂ ಕೂಡ ಉರಿತಾ ಇದೆ 2 ದಿನ ಕಳೆದ್ರು. China ದಿಂದ ಬಂದ ಅಮೋನಿಯಂ ಪರ್ಕ್ಲೋರೇಟ್ ಅನ್ನೋ ರಾಕೆಟ್ ಫ್ಯೂಲ್ ಈ ಅನಾಹುತಕ್ಕೆ ಕಾರಣ, ಅದು ಲೀಕ್ ಆಗಿ ಬೆಂಕಿ ಹತ್ಕೊಂಡಾಗಿದೆ ಅಂತೆಲ್ಲ ಸುದ್ದಿ ಇದೆ, ಇನ್ನೂ ಕೂಡ ಸ್ಪಷ್ಟ ಇಲ್ಲ. ಏನೋ ಮಿಡಲ್ ಈಸ್ಟ್ನಲ್ಲಿ ಏನಾಗಿದೆ ಅಂದರೆ, ಅಲ್ಲಿ ನಿಯೋಜನೆಗೊಂಡಿರುವ ಅಮೆರಿಕದ ಬಲಿಷ್ಠ ಹ್ಯಾರಿ ಎಸ್ ಟ್ರೂಮನ್ ಏರ್ಕ್ರಾಫ್ಟ್ ಕ್ಯಾರಿಯರ್ ವಿಮಾನವಾಹಕ ಯುದ್ಧ ನೌಕೆಯಿಂದ ಯುದ್ಧ ವಿಮಾನ ಸಮುದ್ರಕ್ಕೆ ಬಿದ್ದೋಗಿದೆ. ಈ ಘಟನೆಯಲ್ಲಿ ನಾವಿಕರೊಬ್ಬರು ಗಾಯಗೊಂಡಿದ್ದಾರೆ. ಏರ್ಕ್ರಾಫ್ಟ್ ಕ್ಯಾರಿಯರ್ನಲ್ಲಿ ವಿಮಾನ ಎಳೆತರ್ತಾ ಇದ್ದ ವಾಹನ ಮತ್ತು ಸುಮಾರು 6.70 ಕೋಟಿ ರೂಪಾಯಿ ಬೆಲೆ ಬಾಳೋ FA-18E jet ಎರಡೂ ಸ್ಲಿಪ್ ಆಗಿ ಜಾರಿ ಸಮುದ್ರಕ್ಕೆ ಹೋಗಿವೆ. ಇನ್ನು ಈ ವಿಮಾನದ ರಿಕವರಿ ಕಾರ್ಯಾಚರಣೆ ಕುರಿತು ಅಮೆರಿಕ ನೇವಿ ಯಾವುದೇ ಮಾಹಿತಿ ಕೊಟ್ಟಿಲ್ಲ. ಹೋಯ್ತಾ ಸಮುದ್ರದಲ್ಲಿ ಮುಳುಗಿ ಅಥವಾ ತೆಗಿಯಕ್ಕೆ ಟ್ರೈ ಮಾಡ್ತಿದ್ದಾರಾ ಅಂತ ಏನು ಹೇಳಿಲ್ಲ ಅವರಿಂದನು. ಅಮೆರಿಕದ ಟ್ರೆಷರಿ ಸೆಕ್ರೆಟರಿ ಸ್ಕಾಟ್ ಬೆಸೆಂಟ್ ಮಾತನಾಡಿದ್ದಾರೆ. ಡೀಲ್ ಆಗತ್ತೆ ಸುಮಾರು ರಾಷ್ಟ್ರಗಳೊಂದಿಗೆ, ಅದರಲ್ಲಿ ಭಾರತದೊಂದಿಗೇನೆ ಮೊದಲಾಗಬಹುದು, ಮೊದಲ ರಾಷ್ಟ್ರ ಭಾರತವೇ ಆಗಬಹುದು. ಜೊತೆಗೆ ಅದು ಈ ವಾರ ಅಥವಾ ಮುಂದಿನ ವಾರವೇ ಒಂದಷ್ಟು ಆರಂಭಿಕ ಹಂತದ ಕೆಲಸ ಆಗಬಹುದು, ಅನೌನ್ಸ್ಮೆಂಟ್ ಆಗಬಹುದು ಅಂತ ಅವರು ಇಂಟರ್ವ್ಯೂ ಒಂದರಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.